Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನನ್ನನ್ನು ಕಳುಹಿಸಿದ ಪಿತನೇ ನನ್ನ ಪರವಾಗಿ ಸಾಕ್ಷಿ ನೀಡಿದ್ದಾರೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ಪರವಾಗಿರುವ ಸಾಕ್ಷ್ಯಗಳನ್ನು ನಾವು ಧ್ಯಾನಿಸುತ್ತೇವೆ. ಯೇಸು ದೇವರಿಂದ ಬಂದವರು, ದೇವರೇ ಆಗಿದ್ದಾರೆ, ದೇವರ ಪುತ್ರ ಆಗಿದ್ದಾರೆ ಎಂಬುದಾಗಿ. ಇಲ್ಲಿ ಯೇಸು ಮೊದಲನೇದಾಗಿ ತನ್ನ ಸ್ವಂತ ಸಾಕ್ಷಿಗೆ ಬೆಲೆ ಇರದು, ನನ್ನ ಪರವಾಗಿ ನಾನೇ ಸಾಕ್ಷಿ ನೀಡಿದರೆ ಬೆಲೆ ಇರದು ಎಂದು ಹೇಳ್ತಾರೆ. ಎರಡನೇದಾಗಿ ಯೇಸು ಪರವಾಗಿ ಅತಿ ದೊಡ್ಡ ಪ್ರವಾದಿಯಾದ ಸ್ನಾನಿಕ ಯೋಹಾನನು ಸಾಕ್ಷಿ ನೀಡಿದ್ದಾರೆ, ಅದಕ್ಕೆ ಬೆಲೆ ಇದೆ, ಆದರೂ ಕೂಡ ನನಗೆ ಮಾನವ ಸಾಕ್ಷಿ ಬೇಕಾಗಿಲ್ಲ ಎಂದು ನುಡಿಯುತ್ತಾರೆ. ಮೂರನೇದಾಗಿ ಪಿತನು ಯೇಸು ಕುರಿತಾಗಿ ಯೇಸು ಪರವಾಗಿ ಸಾಕ್ಷಿ ನೀಡಿದ್ದಾರೆ ಮತ್ತು ಆ ಸಾಕ್ಷಿಯನ್ನು ಯೇಸು ಮೇಲಕ್ಕೆತ್ತುತ್ತಾರೆ. ಪಿತ ದೇವರ ಧ್ವನಿ ಕೇಳಲ್ಪಡುತ್ತೆ ಯೇಸುವಿನ ಸ್ನಾನ ದೀಕ್ಷೆಯ ಸಮಯದಲ್ಲಿ ಮತ್ತು ತಾಬೋರ್ ಬೆಟ್ಟದ ರೂಪಾಂತರದ ಸಮಯದಲ್ಲೂ. ಮತ್ತೆ ಯೇಸುವಿನ ಕುರಿತಾದ ಆ ಯೇಸು ಸಾಧಿಸಿದ ಸುಕೃತ್ಯಗಳು, ಅತಿಶಯ ಸೂಪರ್ ನ್ಯಾಚುರಲ್ ಕಾರ್ಯಗಳು ಯೇಸು ದೇವರಿಂದ ಬಂದವರು ಎಂಬುದಾಗಿ ಸಾಕ್ಷಿ ನೀಡುತ್ತವೆ. ಪವಿತ್ರ ಗ್ರಂಥವು ಸಹ ಯೇಸು ಕುರಿತಾಗಿ ಸಾಕ್ಷಿ ನೀಡುತ್ತೆ ದೇವರ. ಆದರೆ ಅಲ್ಲಿರುವ ಫರಿಸಾಯರು ಮತ್ತು ಧರ್ಮಶಾಸ್ತ್ರಿಗಳು ಯೇಸು ಕುರಿತಾದ ಆ ದೇವರ ಪವಿತ್ರ ಪುಸ್ತಕದಲ್ಲಿರುವ ಆ ಸಾಕ್ಷಿಯನ್ನು ಅಲ್ಲಗಳೆಯುತ್ತಾರೆ, ರಿಜೆಕ್ಟ್ ಮಾಡ್ತಾರೆ. ಪ್ರಿಯರೇ, ಯಾವಾಗ ದೇವರ ವಾಕ್ಯವನ್ನು ನಾವು ಪವಿತ್ರಾತ್ಮರ ಸಹಾಯವಿಲ್ಲದೆ ಅರ್ಥೈಸಿಕೊಂಡ್ರೆ ಅದಕ್ಕೆ ಬೆಲೆ ಇರದು. ಯೇಸು ದೇವರೆಂದು, ದೇವರಿಂದ ಬಂದವರೆಂದು ಒಪ್ಪಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅಂದು ಆ ಫರಿಸಾಯರಿಗೆ, ಧರ್ಮಶಾಸ್ತ್ರಿಗಳಿಗೆ ಪವಿತ್ರ ಗ್ರಂಥದ ಒಂದು ನಾಲೆಜ್ ಇತ್ತು, ಅವರು ಅಧ್ಯಯನ ಮಾಡಿದ್ರು, ಸ್ಟಡಿ ಮಾಡಿದ್ರು. ಆದರೂ ಕೂಡ ಯೇಸುವನ್ನು ಅಭಿಷಿಕ್ತನಾದ ಲೋಕೋದ್ಧಾರಕೆಂದು ಸ್ವೀಕಾರ ಮಾಡಲು ಅವರಿಂದ ಸಾಧ್ಯವಾಗಲಿಲ್ಲ. ಹಳೆಯ ಒಡಂಬಡಿಕೆಯಲ್ಲಿ ಇಸ್ರಾಯೇಲ್ ಜನರಿಗೂ ಕೂಡ ದೇವರು ಮೋಶೆಯ ಮುಖಾಂತರ ಅನೇಕ ರೀತಿಯಲ್ಲಿ ಅದ್ಭುತಗಳನ್ನು ಮಾಡಿ, ಸೂಚಕ ಕಾರ್ಯಗಳನ್ನು ಮಾಡಿ, ಅವರ ಅವಶ್ಯಕತೆಗಳನ್ನು ನೀಗಿಸಿ, ಶತ್ರುವಿಂದ ಅವರನ್ನು ರಕ್ಷಿಸಿ ಎಲ್ಲವನ್ನು ಮಾಡಿದರೂ ಕೂಡ ಆ ಜನರು ಕೂಡ ದೇವರನ್ನು ತಿರಸ್ಕರಿಸಿದ್ರು. ಬಂಗಾರದ ಹೋರಿ ಕರುವಿನ ಪ್ರತಿಮೆ ಮಾಡಿ ದೇವರೆಂದು ಆರಾಧಿಸಿದ್ರು. ದೇವರೊಂದು ಆ ಇಸ್ರಾಯೇಲ್ ಜನರ ಮೇಲೆ ಕೋಪಗೊಂಡು ಅವರನ್ನು ನಾಶ ಮಾಡುವೆನೆಂದು ಮೋಶೆಗೆ ತಿಳಿಸಿದಾಗ ಮೋಶೆ ದೇವರ ವಾಗ್ದಾನವನ್ನು, ದೇವರ ಸಾಕ್ಷಿಯನ್ನು ಮುಂದೆ ಇಟ್ಟು ಮೋಶೆ ಮಧ್ಯಸ್ಥನಾಗಿ ಜನರ ಪರವಾಗಿ ಭಿನ್ನಯಿಸಿದಾಗ ದೇವರು ಅಲ್ಲಿ ಮನಸ್ಸು ಬದಲಾಯಿಸ್ತಾರೆ, ಜನರನ್ನು ನಾಶ ಮಾಡುವುದಿಲ್ಲ.
ಪ್ರಿಯರೇ, ಯೇಸು ನನ್ನ ನಿಮ್ಮ ಮಧ್ಯಸ್ಥರಾಗಿದ್ದಾರೆ. ದೇವರ ಮತ್ತು ನಮ್ಮ ನಡುವಿನ ಸಂಬಂಧವನ್ನು ರೆಸ್ಟೋರ್ ಮಾಡಲು ಬಂದ ಏಕೈಕ ಮಧ್ಯಸ್ಥರು ಯೇಸು ಪ್ರಭು ಆಗಿದ್ದಾರೆ. ಅವರು ಶಿಲುಬೆಯ ಮರಣದ ಮುಖಾಂತರ ಸಾಧಿಸಿದ್ದಾರೆ. ಇವತ್ತು ನಮ್ಮ ಪರವಾಗಿ ತಂದೆಯ ಬಲಪಾರ್ಶ್ವದಲ್ಲಿ ಕುಳಿತು ಬಿನ್ನಯಿಸುತ್ತಿದ್ದಾರೆ. ಅವರೊಬ್ಬರೇ ಸ್ವರ್ಗದ ಬಾಗಿಲಾಗಿದ್ದಾರೆ. ಅವರೊಬ್ಬರೇ ನಮ್ಮನ್ನು ಪಿತನ ಬಳಿಗೆ ಸೇರಿಸುವ ಮಾರ್ಗವಾಗಿದ್ದಾರೆ. ಪ್ರಿಯರೇ, ನಾವಿಂದು ನಮ್ಮ ಕುರಿತಾದ ಸ್ವಂತ ಅಭಿಪ್ರಾಯಗಳಲ್ಲಿ ಉಬ್ಬಿ ಹೋಗದೆ ಅಥವಾ ವಂಚಿಸಲ್ಪಡದೆ ಅಥವಾ ಮನುಷ್ಯರ ಅಭಿಪ್ರಾಯಗಳಿಗೆ ಮಾರು ಹೋಗದೆ, ಡಿಪೆಂಡ್ ಆಗದೆ ನಾವು ನಮ್ಮ ಹೃದಯ ನೋಡುವ ದೇವರನ್ನು ಅವಲಂಬಿಸೋಣ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಟ್ಟು ಅವರ ಕುರಿತಾದ ಸಾಕ್ಷಿಗಳನ್ನು ಗ್ರಹಿಸಿಕೊಂಡು ಯೇಸುವೇ ದೇವರಾಗಿದ್ದಾರೆ, ದೇವರ ಪುತ್ರರಾಗಿದ್ದಾರೆ, ಲೋಕೋದ್ಧಾರಕರಾಗಿದ್ದಾರೆ, ನನ್ನ ಉದ್ಧಾರಕರಾಗಿದ್ದಾರೆ ಎಂಬುದನ್ನು ಗ್ರಹಿಸಿಕೊಂಡು ಯೇಸುವನ್ನು ಸ್ವಂತ ರಕ್ಷಕನಾಗಿ ಸ್ವೀಕಾರ ಮಾಡೋಣ ಮತ್ತು ಕ್ರಿಸ್ತ ಯೇಸುವಿಗೆ ಈ ಜಗದಾದ್ಯಂತ ನಾವೆಲ್ಲರೂ ಸಾಕ್ಷಿಗಳಾಗೋಣ. ಆಮೇನ್. Praise the Lord.